ನೋಡಿ ನಾವ್ಯಾರು ಏನು ಶಾಶ್ವತ ಅಲ್ಲೇ ಪ್ರಪಂಚದಲ್ಲಿ ಅದಕ್ಕೆ ದ್ವೇಷ ಮೋಸ ಅತಿ ವ್ಯಾಮೋಹ ದೂರ ಇದ್ದರೂ ಒಳ್ಳೆಯದು ದ್ವೇಷ ಮಾಡಿ ದುರ್ಯೋಧನ ಕೆಟ್ಟ ಜಾಸ್ತಿ ಮಾತಾಡಿ ವಿಕ್ರಮರಾಜ ಕೆಟ್ಟ ವ್ಯಾಮೋಹಕ್ಕೆ ಸಿಕ್ಬಿಟ್ಟು ರಾವಣ ಕೆಟ್ಟೋಗ್ಬಿಟ್ಟ ಈ ಲೋಕದಲ್ಲಿ ದ್ವೇಷ ಜಾಸ್ತಿ ನೋಡಿ ನೋಡಿ ಯಾರು ಕೆಟ್ಟವರಲ್ಲ ಯಾರು ಏನು ಕೆಟ್ಟವರಲ್ಲ ಸಮಯ ಕೆಟ್ಟದ್ದು ಚೆನ್ನಾಗಿದೆ ಅಣ್ಣ ತಮ್ಮಂದ್ರು ಜಗಳ ಆಡ್ಬಿಡ್ತಾರೆ ಚೆನ್ನಾಗಿ ಸ್ನೇಹಿತರು ದೂರ ಆಗ್ಬಿಡ್ತಾರೆ ಅದೇಕಪ್ಪ ಹತ್ತು ವರ್ಷದಿಂದ ಚೆನ್ನಾಗಿದ್ದವ್ರು ಇವತ್ತು ಯುವ ಜಗಳ ಆಡಿದ್ರು ಅಂದರೆ ಅವ್ರದ್ದೇನು ತಪ್ಪಿಲ್ಲ ಒಂದು ಕೆಟ್ಟ ಸಮಯ ಅಂತಿದೆ ಈ ಪ್ರಪಂಚದಲ್ಲಿ ಕೆಟ್ಟಗಳಿಗೆ ಅಂತಾರೆ ಏನೋ ಒಂದು ಕೆಟ್ಟಗಳಿಗೆ ಬಿಡಪ್ಪ ಅಂತಾರೆ ಮರಿಬೇಕು ಮರೀಕ್ ಸಿದ್ಧ ಇಲ್ಲ ಕಡ್ದಾಡಿ ಬಡ್ದಾಡಿ ಕೋಲ್ಟ್ಗೆ ಹೋಗಿ ಇಪ್ಪತ್ತು ವರ್ಷ ಒದ್ದಾಡಿ ಗುದ್ದಾಡಿ ಬಂದು ಅಣ್ಣ ತಮ್ದಿರ್ಬೇಕಾದ್ರೆ ಸರಿ ಮಾಡ್ಬೋದು ಈ ಸರಿ ಸರ್ ಮಾಡೋಕ್ಕಾಗೋದಿಲ್ಲ ಅವ್ರದ್ದು ಹಠ ನಾನು ನನ್ನ ಎಡಗಾಲೂ ಮಡಗುವುದಿಲ್ಲ ಅವ್ರ ಮನೆಗೆ ಅನ್ನೋದು ಏನೋ ಒನ್ ಟೈಮ್ ಆಗಿರ್ತದಪ್ಪ ಕೆಟ್ಟದ್ದು ಮರ್ತು ಬಿಡ್ಬೇಕಲ್ಲ ಏನು ದ್ವೇಷ ಮಾಡ್ಕೊಂಡಿರುಕ್ಕೊಂದು ಸಾವಿರ ವರ್ಷ ಬದುಕವ ಇಲ್ಲಿ ಅರುವತ್ತು ಸದವಾಗ ಕುಂತದಿವಾಗ ತೊರೆಚಕನವ್ರು ಇಬ್ಬರು ಅಣ್ಣ ತಮ್ದರು ಯಾವುದೋ ಒಂದು ಹತ್ತು ಕುಂಟೆ ಜಗಳ ಆಡಿದ್ರು ಒಡೆದಾಡಿದ್ರು ಕಡ್ದಾಡಿದ್ರು ಬಡದಾಡಿದ್ರು ಕೋರ್ಟ್ ಕೊಂಟೋದ್ರು ಅಡೀತು ಒಂದು ಇಪ್ಪತ್ತು ವರ್ಷ ಕೇಸು ಇವನು ಪೂರಾಗೆ ಎದ್ದಂಗಲ್ಲ ಅವನು ಪೂರಾಗೆ ಎದ್ದಂಗಲ್ಲ ಏನು ಏನೂ ಇಲ್ಲ ಒಳ್ಳೆ ಎಣ್ಣೆಗೆ ಎಣ್ಣೆ ಒಡ್ಕಂಡು ಬಾಳಗಿಡ್ತೀನಿ ಕಣ್ರೆ ಅವರು ಅಡ್ಲಾ ಬುಟ್ಟಿಯ ನಿಮ್ಮ ಮಣ್ಣನ್ನು ನಾನು ಕರ್ಕೋದು ಇವರು నేను తమ్మును ముంచాలను ముంచే తల బొగ్సో వందే సయదు వందే అంత అన్ను కర్కోద్రు ఒంటా అంగో అచ్చ కడ ఉన్కూ ఇవ్ కత్తు ఆకో ఒక్కోసారి బుడ్ల నైదు కుంటే మొ నా ఐదు కుంటే మిప్ ఆగిట్ ఎలా ఒసెల ము ఇప్పవర్ష ముగీత అదాగి ఐదు వర్ష ఆయ ఇష్టెలు మాతాడు ఉంటా ఇబ్బాడుతి ఈ తమ్మ మదువే మదువే బు ಯಾರೋ ಗಣ್ಣವ್ರು ಬಂದು ನೋಡ್ಕಂಡು ಹೋದ್ರು ಎಲ್ಲ ನಿರ್ಧಾರ ಆಯಿತು ಎಂಗೇಜ್ಮೆಂಟ್ ಒಪ್ಪಿಳೋ ಮಾಡಬೇಕು ಅಂತ ಈ ತಮ್ಮ ಊರ ಯಜಮಾನ್ ಹತ್ರ ಹೋದ ನಾಳೆ ಬಾರೋ ನನ್ನ ಮಗಳದು ಎಂಗೇಜ್ಮೆಂಟ್ ಅದ್ ನಾಳಕ್ಕೆ ನೀನು ನಿನ್ನೆ ಮುಂದೆ ನಿಂತು ಮಾಡು ಮಗ ಬೈಲಿ ನಾನು ಊರಿಗೆ ಯಜಮಾನ ಇರ್ಬೋದು ನಿನ್ನ ಮನೆಗಲ್ಲ ನಿನ್ನ ಮನೆಗೆ ದೊಡ್ಡವನ ಯಾರು ಹೇಳು ನಿಮ್ಮ ಅಣ್ಣ ಹೋಗ ಅವ್ನ ಕರೀಲ್ಲ ಅಂದ ಹೇಳೋ ಬಾ ಕಡ್ದು ಕೆಲಸ ನೋಡು ಅವನ್ನ ಆ ನನ್ನ ಮಗನ ನಾನು ಮದುವೆ ನಿಂತೋದ್ರು ಕರೀತಿಲ್ಲ ಅಂದ ಅವನು ಲೋ ಮಗ ತಿಳುವಳಿಕೆ ಇದ್ದದ ಇಲ್ವಾ ನಿನಗೆ ಏನಿಲ್ಲ ಇದು ಸಮಯ ಇಂಥ ಮಾತಾಡ್ತೀಯಲ್ಲ ನೀನು ನಿಮ್ಮ ಅಪ್ಪನಂತೂ ಇಲ್ಲ ಅಣ್ಣನೇ ಅಪ್ಪನ ಸಮಾನ ಅಕ್ಕ ಅವ್ನು ಅವನು ಕರೀದಾರ ಭಗವಂತಪ್ಪನೇನೋ ಅಂದ ಸರಿ ಕಣಪ್ಪ ಯಜಮಾನ ನಾನು ಹೋಗಿ ಕರೀತೀನಿ ಅವನು ಬಂದಾನ ಅಂದವನು ಬತ್ತಾನ ಹೋಗೋ ಬರೋದಿಲ್ಲ ಅಂದರೆ ಕೆಲಸ ಮಾಡಪ್ಪ ನೀನು ಹೋಗಿ ಕರಿ ಬರೋದಿಲ್ಲ ಅಂದರೆ ಕಾಲು ಕಟ್ಕೊಬಿಡು ಹಂಗೂ ಬರದೆ ಹೋದ್ರೆ ಅವನು ಅಣೆ ಬರ ಅಂದವನು ಆಯ್ತು ಬಿಡಪ್ಪ ನಿನ್ನ ಹೋಗಿ ಕೂಗ್ತೀನಿ ಅಂದ ಬಂದ ಅಣ್ಣನ ಮನೆ ಪಕ್ಕದ ಬೀದಿಲ್ಲ ಇತ್ತು ಬಂದ ಅಲ್ಲಿ ತಮ್ಮ ಬತ್ತಾರೋದ್ ನೋಡ್ಬಿಟ್ಟು ಬಿಡಿ ಶತ್ತ ಕೂತಿದ್ವು ಇವನು ಅತಕ್ ತಿ ಕೂತ್ಕೊಬಿಟ್ಟ ಕಡೆಗೆ ಅಣ್ಣ ಬಂದು ಪಕ್ಕದಲ್ಲಿ ಕೂತ್ಕಂಡ ಇವನು ಮಾತಾಡ್ತಿಲ್ಲ ಅವನು ಮಾತಾಡ್ತಿಲ್ಲ ಇಪ್ಪತ್ತೈದು ವರ್ಷ ಆಗದೆ ಮಾತಾಡಿ ಹೆಂಗ್ ಮಾತಾಡೋದು ಕೊನೆಗೆ ಇವನೇ ಧೈರ್ಯ ಮಾಡ್ಬಿಟ್ಟ ಅಣ್ಣ ಅಂದ ಯಾವಂದ ನಿಮ್ಮ ಅಣ್ಣ ಅಂದ ಅವನು ನೀನೇಕ ನಾ ಪೈನ್ ನಾನು ಅಂದ ನಾನಲ್ಲಕ್ಕಲ್ಲ ಅವತ್ತು ಸ್ಕೂಟರ್ ಕುಣ್ಸ್ಕೊಂಡು ಮೀಸೆ ತಿ ಕರ್ಕೊಯ್ತಿದ್ರಲ್ಲ ಕಣ್ಣನ ಮಕ್ಳು ಮದ್ರು ಕೋರ್ಟ್ಗೂ ಮಂಡದ ಕೋಟಗು ಹೋಗು ನೀವು ಮಾಡ್ದಿರು ಅಂದ ಯೋ ಅವ್ರ ಬುಡಪ್ಪ ಈಗ ಅಂದ ಬಿಟ್ಬಿಟ್ಟಿಯಾ ನೀ ಹೊಸನೇ ಮಾಡ್ದಪ್ಪ ಹೊಸಿ ಒಟ್ಟ್ರಿಸ್ದಪ್ಪ ನನಗೆ ಅಂದ ಆಯಿತು ನಾನು ಒಟ್ಟರುಸುದೋ ನೀನು ಒಟ್ಟರ್ಸುದ್ನೋ ಏನೋ ಒಂದು ಆಯ್ತು ಈಗ ಅವೆಲ್ಲ ಬೇಡ ನಿನಗೂ ತಲೆ ಬೆಳಗಾಗದೆ ನನಗೂ ವಯಸ್ಸಾಯ್ತು ಗುದ್ದಾಡ್ಕೊಂಡಿರುಕಾಗೋದಿಲ್ಲ ಈಗ ಬಿಟ್ಬಿಟ್ಟು ನಾಳಕ್ಕೆ ಮಗಳದು ಎಂಗೇಜ್ಮೆಂಟು ಬಾ ಅಂದ ಎಂಗೇಜ್ಮೆಂಟಾ ಯಾವ ಎಂಗೇಜ್ಮೆಂಟ್ ಅರ ಮಾಡ್ಕೊ ತಿನ್ನ ಮಾಡ್ಕೊನ ಬರೋದಿಲ್ಲ ಅಂದ ಬರ್ಲೇಬೇಕು ಅಂದ ಬರೋದಿಲ್ಲಕಲ್ಲ ನಾನು ಅಂದ ಅಳವ್ ನಿಂದ ಅಮ್ಮಯ್ಯ ಅಂತೀನಿ ನಂದೇ ತಪ್ಪಾಯ್ತು ಅಪ್ಪನಂತೂ ಇಲ್ಲಾಕನೋ ನೀನೆ ಅಪ್ಪನ ಸಮಾನ ಹಾಕಣ ಹಿಂಗಂದ್ಬಾಡ್ ಅಕ್ಕನೋ ನನ್ನ ಮಗಳು ಬೇರೆ ನಿನ್ನ ಮಗಳು ಬೇರೆ ಅಪ್ಪ ಅವಳು ಮದುವೆ ನೀನ್ ತಾನೇ ಮಾಡ್ಬೇಕು ಬಾರೋ ಅಂದ ನಾ ಬರುದಿಲ್ಲ ಅಂದ ಅವ್ರು ಹೇಗೆ ಕೊಟ್ಟಿದ್ರಲ್ಲ ಕಾಲು ಕಟ್ಕೊಬಿಡು ಅಂತ ಇವನು ಆ ತಗಿ ಹೋಗ್ಬಿಟ್ಟು ಯಾರು ಇಲ್ವಲ್ಲ ಅಂದ್ರೆ ಅಪ್ಪನ್ ಕಾಲಿಗೆ ಬಿದ್ಬಿಟ್ಟ ಆ ಎರಡು ಕಾಲು ತೆಪ್ಕೊಬಿಟ್ಟು ಅಳು ಶುರು ಆಗ್ಬಿಟ್ಟ ಬಂದ್ಬಿಡೋಣ ಬಂದ್ಬಿಡೋಣ ಅಂದ ಇವನ್ಗೂ ಯಾಕೋ ಸಿಕ್ಕಳು ಚುರುಕಂತು ತಮ್ಮ ಕಾಲು ಕಟ್ಕಣ್ಣಲ್ಲ ಅಂತ ಅಲ್ಲ ಮಂತ್ ಇಷ್ಟೆಲ್ಲ ಇರೋನು ಅವತ್ತೆ ಹಾಕ್ಲ ಹಂಗೆಲ್ಲ ಆಡ್ದ ನೀನು ಅಂದ ಏನೋ ಕೈ ಟೈಮ್ ಆಗಿತ್ತು ಬಾರ ನಿಂದ ಅಮ್ಮಯ್ಯ ತಪ್ಪಾಯ್ತು ಬಾರ ಆಯಿತು ಅಲ್ಲ ಮಗ ಬರ್ತೀನಿ ಅಂದ ಸದ್ಯ ಹಂಗಲ್ಲ ಕಡ್ದು ಬಂದ ಅವನು ಇವನು ಅದ್ನೇಕಾಯ್ತಿದ್ದ ತಮ್ಮ ಕರೀಲಿ ಒಂಟೋಮ್ಮ ಅಂತ ಕಮ್ಮಿ ಅಲ್ಲ ಹಂಗಂದಲ್ಲ ಒಳ ಹಾಕೋದಿದೆ ಬಾಟ್ಲ ಮಲ್ ಬಿಸ್ನ ಕಾಯಿಸಿ ಮಡಗಾವ್ರೆ ಅದು ಅಂಬದಮ್ ನೂಯ್ಕತ್ತ ಅವನೇ ಇವನು ಹಿಡ್ತಿ ಅಡುಗೆ ಮಲ್ಲಿ ತಪ್ಪ ಅಬದಾಕ್ತ ಕೂತವಳ ವೈತಿಕನ ಹೋಗಪ್ಪ ನಾಚಿಕೆ ಮಾನ ಮರಲ್ದವನು ವೈತಿನ ಹೋಗು ಅವ್ನು ಕಡ್ದ್ಬಿಟ್ನಂತೆ ಇವ್ನ ಕಡದ್ಬಿಟ್ನಂತೆ ಕಿಸ್ಕಿಸ್ನೆ ತಮ್ಮ ಇಪ್ಪತ್ತು ವರ್ಷದಲ್ಲಿ ಊರು ಮುಂಚೆ ಮಾತು ನಂಗೆ ಇನ್ನು ಗಾಪ್ನದೆ ಅಂತ ಹೇಳ ಬೇಕಾ ಈ ದ್ವೇಷ ಎಷ್ಟು ವರ್ಷ ಬದುಕ್ಬೇಕು ನಾವು ಯಾರ ಶತ್ರು ಯಾರ ಮಿತ್ರರಲ್ಲಿ ಅದಕ್ಕೆ ಈ ಜಗತ್ತಲ್ಲಿ ಕೆಟ್ಟವರು ಅಂತ ಯಾರೂ ಇಲ್ಲ ಕೆಟ್ಟ ಸಮಯ ಅಂತಿದೆ ಅದಕ್ಕಲ್ವ ನಾವು ತುಂಬಾ ಜನ ಅಂದ್ಕೊಂಡಿವಿ ಅಯ್ಯೋ ಇವ್ನೀ ಕೆಲಸ ಮಾಡ್ಬಿಟ್ನಾ ಅಂತೀವಿ ಮಾಡಲೇಬೇಕು ಗ್ರಹಚಾರ ಅಂತ ಒಂದಿದೆ ಆ ಗ್ರಹಚಾರ ಬಂದಾಗ ಕೆಟ್ಟದ್ದಾಗ್ತದೆ ಆದ್ರಿಂದ ಕೆಟ್ಟದನ್ನೇ ಸಾಧಿಸೋದು ಬೇಡ ದಿಟ್ಟ ತಂದಲ್ಲಿ ಬದುಕೋಣ ಮನುಷ್ಯಾಭರಣಂ ರೂಪಂ ರೂಪಸ್ಯಾಭರಣಂ ಗುಣಂ ಗುಣಸ್ಯಾಭರಣಂ ಜ್ಞಾನಂ ಜ್ಞಾನಸಾಭರಣಂ ಕ್ಷಮಂ ಅಂತ ಮನುಷ್ಯನಿಗೆ ರೂಪವೇ ಆಭರಣ ರೂಪಕ್ಕೆ ಗುಣವೇ ಆಭರಣ ಗುಣಕ್ಕೆ ಜ್ಞಾನವೇ ಆಭರಣ ಜ್ಞಾನಿಗೆ ಕ್ಷಮೆ ಆಭರಣ ಕ್ಷಮಿಸುವಂಥ ಗುಣ ಇದ್ದಾಗ ಮಾತ್ರ ಈ ಜೀವನದಲ್ಲಿ ಸ್ವರ್ಗ ಕಾಣಲಿಕ್ಕೆ ಸಾಧ್ಯ ಬಂದಗಳೇ ಆದ್ರಿಂದ ದ್ವೇಷವನ್ನು ದೂರ ಇಡೋಣ ಪ್ರೀತಿ ಜೊತೆಗೆ ಬದುಕೋಣ ಮನುಷ್ಯರಾಗೋಣ ಮಾನವನಾದ್ರೆ ಸಾಲೋದಿಲ್ಲ ರಾಷ್ಟ್ರಕವಿ ಕುವೆಂಪು ಎಳೆದಾಗೆ ವಿಶ್ವ ಮಾನವರಾಗೋಣ